ಆನರೇಬಲ್ ಅವ್ರ ಕಡೆಯಿಂದ ಶಿವಮೊಗ್ಗ ಪಟ್ಟಣಕ್ಕೂ ಇವಾಗ ನಾವು ಇದನ್ನು.
ಇವತ್ತು ನಿಮ್ ರಾಘಣ್ಣ MP ಆಗಿ 25 ದಿನದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಪ್ರಮಾಣ ವಚನ ತೆಗೆದುಕೊಳ್ಬೇಕಾದಾಗ ಬೇರೆ ಬೇರೆ ದೇವರ ಹೆಸರು ಪ್ರಮಾಣ ವಚನ ತೆಗೆದುಕೊಳ್ತಾ ಇದ್ರು. ನನಗೆ ಅದೇನೋ ದೇವರು ಅಲ್ಲಿ ಕೂತ 3, 3:30ಗೆ ಅನಿಸ್ತು. ನನಗೆ ದೇವರು ಅಂತ shivamogga ಕ್ಷೇತ್ರದ ಮತದಾರರ ಬಂಧುಗಳು, ಅವ್ರ ಹೆಸರೇ ನಾನು ಪ್ರಮಾಣ ವಚನ ತೆಗೆದುಕೊಂಡ್ರೆ ದೇವ್ರು ಬೇರೆ ಅಲ್ಲ, ಅವ್ರು ಬೇರೆ ಅಲ್ಲ ಅಂತೇಳಿ ನಾನು ಓದ್ ತೆಗೆದುಕೊಳ್ಬೇಕಾದ್ರೆ ಕ್ಷೇತ್ರದ ಮತದಾರ ಬಂಧುಗಳ ಹೆಸರಲ್ಲಿ ತೆಗೆದುಕೊಳ್ತೀನಿ. ಕ್ಷೇತ್ರದ ಜನರ ಹೆಸರಲ್ಲಿ, ಮತದಾರರ ಜನರ ಹೆಸರಲ್ಲಿ ನಾನು ಓತನ್ನ ತೆಗೆದುಕೊಂಡೆ. ನನಗೆ ಆಶೀರ್ವಾದ ಮಾಡಿದಂಥವ್ರು ನೀವು, ಕೆಲಸ ಮಾಡೋದು ಶಕ್ತಿ ಕೊಟ್ಟಂತವ್ರು ನೀವು, ನೀವು ಕೊಟ್ಟಂತ ಆ ಶಕ್ತಿಯನ್ನು ಉಪಯೋಗಿಸ್ಕೊಂಡು ವಾಪಸ್ ಜನರಿಗೆ ಮುಟ್ಟುಪಡಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ನಮ್ಮ ವೇದಿಕೆಗಳಿಂದ ಎಲ್ಲ ಚುನಾಯಿತ ಪ್ರತಿನಿಧಿಗಳ ಸಹಕಾರದಿಂದ ಈ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಇವತ್ತೇನು ಮುಂಬೈ ಸಾರಿ ಶಿವಮೊಗ್ಗ ಮತ್ತೆ ಚೆನ್ನೈ ಟ್ರೈನ್ ದಿನ ವಾರದ ಶುಕ್ರವಾರ ಚೆನ್ನೈಯಿಂದ ಹೊರಟು ಶನಿವಾರ 12 ಗಂಟೆ ರೀಚ್ ಆಗುತ್ತೆ. ಚೆನ್ನೈ ಮಿಡ್ ನೈಟ್ 11:30, 11:30 ಚೆನ್ನೈ ಬಿಡುತ್ತೆ. ಇಲ್ಲಿ ಬೆಳಗ್ಗೆ 11, 11:30 ರೀಚ್ ಆಗುತ್ತೆ. ಮತ್ತೆ ಸಂಜೆ 4 ಗಂಟೆ ಹೊರಡುತ್ತೆ, 5 ಗಂಟೆ ಹೊರಡುತ್ತೆ. ಮಾರನೇ ದಿನ ಅಂದ್ರೆ ನಾಳೆ ಬೆಳಿಗ್ಗೆ ಚೆನ್ನೈ ಬೆಳಿಗ್ಗೆ 4:45 5 ಗಂಟೆಗೆ ರೀಚ್ ಆಗುತ್ತೆ. ಹಾಗಾಗಿ ಈ ರೀತಿಯಂತ ಯೋಚನೆ ಮಾಡ್ತಾ ಇದ್ರೆ ಕೆಲವು ಜನರಿಗೆ ಟ್ರೈನಲ್ಲಿ ಹೋಗಿ ದುಡ್ಡು ಇಟ್ಟು ಬರ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ನಮ್ಗೆ ಗೊತ್ತು. ಸಂಪತ್ತು ರಾಜಶೇಖರ್ ಅಂತವರಿಗೆ, ರೆಡ್ಡಿ ಅವರೇ. ಹಾಗಾಗಿ ಮುಂದಿನ ತಿಂಗಳು 15ಕ್ಕೆ ಇಲ್ಲಿಂದ ಸ್ಪೈಸ್ ಜೆಟ್ shivamogga ಟು ಚೆನ್ನೈ ಮುಂದಿನ ತಿಂಗಳು 15ಕ್ಕೆ ಅದು ಕೂಡ ಇನಾಗ್ರೇಷನ್ ಆಗ್ತಾ ಇದೆ ಅಂತ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನು ವಾರದಲ್ಲಿ 3 ದಿನ ಹೈದರಾಬಾದಿಗೆ ಏನೋ ಫ್ಲೈಟ್ ಇದೆ, ಇನ್ನು ಆಲ್ಟರ್ನೇಟಿವ್ ಡೇಸ್ 3 ದಿನಕ್ಕೆ ಸ್ಪೈಸ್ ಜೆಟ್ ಅಲ್ಲಿ ಹೈದರಾಬಾದ್ ಮತ್ತೆ ಚೆನ್ನೈಗೂ ಕೂಡ ಮುಂದಿನ ತಿಂಗಳು 15ರಿಂದ ಆ ಒಂದು ವಿಮಾನ ಹಾರಾಟ ಶುರು ಆಗ್ತಾ ಇದೆ. ಇವತ್ತು ನಮ್ಮ ಶಿವಮೊಗ್ಗದ ವಿಮಾನಗಳ ಹಾರಾಟ ವಿಸಿಬಿಲಿಟಿ ಇಶ್ಯೂ ಇಂದ ಫ್ಲೈಟ್ ಕರೆಕ್ಟ್ ಟೈಮ್ ಲ್ಯಾಂಡಿಂಗ್ ಆಗ್ತಾ ಇಲ್ಲ ಶಿವಮೊಗ್ಗದಲ್ಲಿ. ಹಾಗಾಗಿ ನೈಟ್ ಲ್ಯಾಂಡಿಂಗ್ ಫೆಸಿಲಿಟಿ, ಆ ಲೈಟ್ ಹಾಕುವ ವ್ಯವಸ್ಥೆ ಆಗ್ಬೇಕಾಗತ್ತೆ. ಲೈಟು ಕೂಡ ಹಾಕ್ಸಾಗಿದೆ, ನಮಗೆ DGCA permission ಕೊಟ್ಟಿಲ್ಲ. ಇನ್ನೊಂದು ತಿಂಗಳು ಅದನ್ನು ಕ್ಲಿಯರ್ ಆಯ್ತು ಅಂದ್ರೆ ನಮಗೆ ಮಂಗಳೂರಿನಲ್ಲಿ ಲ್ಯಾಂಡ್ ಆಗುವಂತ ದೊಡ್ಡ ದೊಡ್ಡ ಏರ್ ಬಸ್ಸಸ್ ಕೂಡ ನಮ್ಮ ಶಿವಮೊಗ್ಗದಲ್ಲಿ ಲ್ಯಾಂಡಿಂಗ್ ಆಗುತ್ತೆ. ಯಾಕಂದ್ರೆ ಟೇಬಲ್ ಟಾಪ್ ಏರ್ಪೋರ್ಟ್ ಇದೆ, ಸೇಫ್ಟಿ ಏರ್ಪೋರ್ಟ್ ಶಿವಮೊಗ್ಗ ಆಗುತ್ತೆ. ಇಂಟರ್ನ್ಯಾಷನಲ್ ಫ್ಲೈಟ್ಸ್ ಬಂದ್ರು ಕೂಡ ನೀವು ಆಶ್ಚರ್ಯ ಪಡಬೇಕಾಗಿಲ್ಲ. ಆ ರೀತಿಯಾದಂತ ಒಂದು ವ್ಯವಸ್ಥೆ ಬರುವಂತ ನಮ್ಮ ಶಿವಮೊಗ್ಗ ಇಲ್ಲಿಂದಲೇ ಆಗುತ್ತೆ ಅಂತ ನನ್ನ ಅಭಿಮಾನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ರೈಲ್ವೆ
ಸ್ವಲ್ಪ ಹಿಂದೆ ಹೋಗಿ, ಆ ಕಡೆ ಬಿಡಿ, ಆ ಕಡೆ ಕ್ಲಿಯರ್ ಮಾಡಿ.